ನಿಮಗೆ ಅನೇಕ ಕಾನೂನಿನ ಬಗ್ಗೆ ತಿಳಿ ತಿಳಿಸ್ಕೊಡೋಕ್ಕೆ ಆ, ಈ- ಇರ್ತದೆ ಕಾರ್ಯಕ್ರಮಗಳು. ಅದೇ ಮೊಬೈಲ್ನ ಒಂದು ಒಂದು ಕ್ಷಣ ಅಥವಾ ಒಂದು ಹತ್ತು ನಿಮಿಷ ನಿಮಗೆ ಎಲ್ಲ ನಿಮಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅನೇಕ ವಿಶೇಷ ಪಣಿ ಪರಿಣಿತರು, ಕಾನೂನಲ್ಲಿ ಪರಿಣಿತರು ಪ್ರತಿಯೊಂದು ಕಾನೂನಿನ ಬಗ್ಗೆ ಅದರಲ್ಲಿ ಚರ್ಚೆ ಮಾಡಿರ್ತಾರೆ. ಅಂಥ ವಿಷಯಗಳು ಸಿಗತ್ತೆ ಮನುಷ್ಯನಿಗೆ, ಅದು ಸಹ ಅಗತ್ಯ ಇದೆ. ಈ ರೀತಿ ಕಾನೂನನ್ನ ಗೌರವಿಸುವವನು ಅವರಿಗೆ ಕಾನೂನು ಏನ್ ಮಾಡುತ್ತೆ? ಕಾನೂನು ಸಹ ಅವರನ್ನ ಗೌರವಿಸುತ್ತೆ. ಹಾಗಾಗಿ ನಾವೇನ್ ಮಾಡಬೇಕು? ಕಾನೂನನ್ನ ಗೌರವಿಸುವುದು ಅಂತ ಹೇಳಿದ್ರೆ ಕಾನೂನನ್ನ ಮುಖ್ಯವಾಗಿ ಪಾಲನೆ ಮಾಡುವಂಥದ್ದು. ಕಾನೂನನ್ನ ಪಾಲನೆ ಮಾಡ ನಾವು ಜನಗಳಂದ್ರೆ ಜನಗಳು ನಮಗೆ ಏನೇ ತೊಂದರೆ ಕೊಡಬಾರ್ದು ಅಂತ ನಾವೇನು ಆಸೆ ಪಡ್ತೀವೋ ಅದೇ ರೀತಿ ನಾವು ಸಹ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಮನೋಭಾವನೆಯನ್ನ ನಾವು ಬೆಳೆಸ್ಕೊಳ್ಬೇಕಾಗತ್ತೆ. ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡ್ತೀವಿ ಅಂತ ನಾವು ಮನೋಭಾವನೆ ಇದ್ರೆ ಅದು ನಂತರ ನಮಗೂ ಸಹ ತೊಂದರೆ ಆಗತ್ತೆ. ಹಾಗಾಗಿ ನಾವು ಯಾವಾಗಲೂ ಕಾನೂನಿನ ರಕ್ಷಣೆ ನಾವು ಪಡಿಬೇಕಂದ್ರೆ ಮೊದಲು ನಾವು ಕಾನೂನನ್ನ ಪಾಲನೆ ಮಾಡಬೇಕು. ಉದಾಹರಣೆಗೆ ಒಂದು ಸಿಂಪಲ್ ಒಂದು ಪ್ರಿನ್ಸಿಪಲ್ ಇದೆ. ಏನಂತ ಹೇಳಿದ್ರೆ, ಆ, ಯಾವುದೋ ಒಂದು ಈಗ ನಾವು ಒಂದು ಇಂಜಂಕ್ಷನ್ ಸೂಟ್ನಲ್ಲಿ ಅಥವಾ ಒಂದು ಇಂಜಂಕ್ಷನ್ ಕೇಳಿರೋ ಅಂದರೆ, ಈಗ ಯಾವುದೋ ಒಂದು ವ್ಯಕ್ತಿ ಮನೆ ಕಟ್ತಾ ಇದ್ದಾನೆ, ನಿಮ್ದು ಯಾವುದೋ ಒಂದು ಸೈಟ್ ಇರುತ್ತೆ ಪಕ್ಕದಲ್ಲಿ. ಆತ ಏನು ಮಾಡಿರ್ತಾನೆ, ಅವ್ನು ಗೊತ್ತು ಗೊತ್ತಿಲ್ದಿಲ್ಲ ಒಂದು ಅರ್ಧ ಅಡಿ ಒತ್ತುವರಿ ಮಾಡಿಬಿಟ್ಟಿರ್ತಾನೆ. ಒತ್ತುವರಿ ಮಾಡಿ ಒಂದು ಸ್ವಲ್ಪ ಕಂಪೌಂಡ್ವರೆಗೂ ಬಂದ್ಬಿಟ್ಟಿರುತ್ತೆ. ಆವಾಗ ನೀವೇನು ಮಾಡ್ತೀರಿ? ಅಳತೆ ಹಾಕ್ಸ್ತೀರಿ. ಆ ಒಂದು ಅರ್ಧ ಅಡಿ ಹೊರಟೋಗುತ್ತೆ. ನಿಮ್ಗೆ ಅರ್ಧ ಅಡಿ ನಿಮ್ಮ ಮನೆ ಅಂದರೆ ನಿಮ್ಮ ಒಂದು ಸೈಟ್ನ ಅರ್ಧ ಅಡಿ ಅವ್ರ ಹತ್ರ ಹೊರಟೋಗಿದ್ರೆ ಆಗ ಯೋಚನೆ ಮಾಡ್ತೀರಿ, ಅವ್ರಿಗೆ ಹೇಳ್ತೀರಿ ಬಿಡಪ್ಪ ಅಂತ. ಅವರು ಇಲ್ಲ ರೀ, ಇದು ನನಗೆ ಸೇರಿದ್ದು, ನೀವು ಬೇಕಾದ್ರೆ ಅಳತೆ ಹಾಕ್ಸ್ರಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಡೆಯುವಂಥ ಪದಗಳು ಅಂದರೆ ನಡೆಯುವಂಥ ಎಕ್ಸ್ಚೇಂಜ್ ಆಫ್ ವರ್ಡ್ಸ್ಗಳಿದು ಏನು ಜನರಲ್ಲಿ ಆ ಒಂದು ಸಮಯ ಸಂದರ್ಭದಲ್ಲಿ. ಆವಾಗ ಅವನು ಹೇಳ್ತಾರೆ, ಒಂದೇ ಮಾತು ಹೇಳಿದ್ರಿ, ನಿಮ್ಗೆ ಆ ರೀತಿ ಹಕ್ಕಿದ್ರೆ ನೀವು ನ್ಯಾಯಾಲಯಕ್ಕೆ ಹೋಗ್ರಿ, ಕೋರ್ಟ್ಗೆ ಹೋಗ್ರಿ, ಅಲ್ಲಿ ಸಿದ್ಧ ಬಿಟ್ಕೊಟ್ರು. ಕಾನೂನಿನ ಆಶ್ರಯ ಅವರು ಪಡಿಲಿಲ್ಲ ಅಂತ ಅರ್ಥ. ಆದರೆ ನಾನು ಬಿಡೋದಿಲ್ಲಪ್ಪ, ನನಗೆ ಅರ್ಧ ಅಡಿ ಬೇಕು, ಅದು ನನ್ನ ಜಾಗ ಅಂತ ಯಾರು ಬರ್ತಾರೆ, ಅವರು ಕಾನೂನಿನ ಆಶ್ರಯವನ್ನು ಪಡೆಯುವಂತರಾಗ್ತಾರೆ. ಅವಾಗ ಕಾನೂನಿನ ನೆರವು ಅವ್ರಿಗೆ ಬೇಕಾಗ್ತದೆ. ಅರ್ಧ ಅಡಿ ಒತ್ತುವರಿ ಮಾಡ್ಕೊಂಡಿರೋ ವಿಚಾರ ಎಲ್ರಿಗೂ ಗೊತ್ತು, ಅದು ಕಾನೂನಿನ ನೆರವು ಬೇಕು ಅಂತಲೂ ಗೊತ್ತು. ಆದರೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋ ಅರಿವು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀವಿ ಅವಾಗ? ನೀವೇನು ಮಾಡ್ ವಕೀಲರನ್ನ ಭೇಟಿ ಮಾಡ್ತೀರಿ, ಅವರು ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಅಂದರೆ ಸರ್, ಈಗಾಗಲೇ ಕಟ್ಟಡ ಕಟ್ಬಿಡ್ತಾ ಇದ್ದಾರೆ, ದಯಮಾಡಿ ಅದನ್ನು ಸ್ಟಾಪ್ ಮಾಡೋಕ್ಕೆ ಒಂದು ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಕೊಡ್ರಿ, ಟೆಂಪರರಿ ಇಂಜಂಕ್ಷನ್ ಕೊಡಿ ಅಂತ ಹೇಳ್ತಾರೆ. ಆವಾಗ ಆತನು ಬರ್ತಾನೆ ಎದುರು ಪಾರ್ಟಿ, ಇಲ್ಲ ಸರ್, ನಾನು ಒತ್ತುವರಿ ಮಾಡಿಲ್ಲ, ಅದು ನಂದೇ ಜಾಗ ಅಂತ. ಆವಾಗ ಆಲೋಚನೆ ಮಾಡಿದಾಗ ನಿಮ್ಮ ಹತ್ರನೂ ಹಕ್ಕುಪತ್ರ ಇರುತ್ತೆ, ಅವ್ರ ಹತ್ರನೂ ಹಕ್ಕುಪತ್ರ ಇರುತ್ತೆ. ಅದರಲ್ಲಿ ಮೂವತ್ತು ನಲವತ್ತು ಅಂತ ಇಬ್ಬರಿಗೂ ಅಡಿ ತೋರಿಸಿರ್ತಾರೆ. ಆಗ ಅದನ್ನ ಅಳತೆ ಗೊತ್ತಾಗ್ತಿರ್ತದೆ. ತಕ್ಷಣಕ್ಕೆ ಅವಾಗ ಕಟ್ಟಡ ನಿಲ್ಲಿಸಿಲ್ಲ ಅಂದರೆ ಅವರು ಕಟ್ಟಡ ಕಟ್ಬಿಡ್ತಾರೆ ಅಂತ ಇಟ್ಕೊಳ್ಳೋಣ. ಆವಾಗ ತೊಂದರೆ ಆಗೋದು ಯಾರಿಗೆ? ಯಾರ್ದೋ ಒಂದು ಅರ್ಧ ಅಡಿ ಹೋಗ್ತಿರ್ತದೆ. ಅಂಥ ಸಮಯದಲ್ಲಿ one must who come with clean hands, he will get an order ಅಂತ ಒಂದು ಸಿಂಪಲ್ ಒಂದು ನಮಗೆ ಏನು ಒಂದು ಪ್ರಿನ್ಸಿಪಲ್.
ಪ್ರೈಮಾ ಫೇಸಿ. ಆವಾಗ ನಾವಲ್ಲಿ ಹೇಳ್ತೇವೆ, ಆ ಪ್ರಿನ್ಸಿಪಲ್ನ ಉದಾಹರಣೆ ಕೊಡ್ತೇವೆ. ಅವಾಗ ಏನಾಗುತ್ತೆ, ಅದರ ಅರ್ಥ ಏನು? ಕಾನೂನಿನನ್ನು ಯಾರು ರಕ್ಷಣೆ ಮಾಡ್ತಾರೆ, ಕಾನೂನನ್ನು ಯಾರು ಗೌರವಿಸ್ತಾರೆ, ಅವರಿಗೆ ಕಾನೂನಿನಲ್ಲಿ ಆಶ್ರಯ ಇದ್ದೇ ಇರುತ್ತೆ ಅಂತ. ಸೊ ಆ ರೀತಿ ನೀವೇನಾದರೂ ನನಗೆ ಕಾನೂನಿನ ಆಶ್ರಯ ಬೇಕು ಅನ್ನುವಾಗ ನಿಮಗೆ ವೆಚ್ಚವನ್ನು ಭರಿಸಲಿಕ್ಕೆ ಇದು ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಉಚಿತವಾಗಿ ಕಾನೂನಿನ ನೆರವು ಕೊಡುವಂತಹ ಸೌಲಭ್ಯ ಕೂಡ ಇದೆ. ಈ ವಿಚಾರಗಳನ್ನ ಹೆಚ್ಚು ಹೆಚ್ಚು ನಾವು ತಿಳಿಸಬೇಕು, ಅದು ನಮ್ಮ ಕರ್ತವ್ಯ. ಈಗ ಇಲ್ಲಿ ಇಷ್ಟು ಜನ ನೀವು ಸೇರಿದ್ದೀರಿ, ನೀವು ಸೇರಿರೋರು ಈಗ ಮನೆಗೆ ಹೋದರೆ ಸಹಜವಾಗಿ ನಾವು ಮಾತನಾಡುವಂಥದ್ದು ಹನ್ನೊಂದು ಹನ್ನೊಂದು ಗಂಟೆಗೆ ಒಂದು ಸೀರಿಯಲ್ ಇರುತ್ತೆ, ಹನ್ನೊಂದುವರೆಗೆ ಒಂದು ಸೀರಿ ಸೀರಿಯಲ್ ಇರುತ್ತೆ, ಹನ್ನೆರಡು ಗಂಟೆಗೆ ಒಂದು ಸೀರಿಯಲ್ ಇರುತ್ತೆ, ಹನ್ನೆರಡುವರೆಗೂ ಇರುತ್ತೆ. ಅಡುಗೆ ಮಾಡಬೇಕಾದ್ರೆ ಒಬ್ಬರು ಪಾತ್ರಧಾರಿಗಳು ಬಂದಿರ್ತಾರೆ, ಅಡುಗೆ ಮುಗಿಸಿ ತಟ್ಟೆಗೆ ಊಟ ಹಾಕೊಳ್ಳುವಾಗ ಇನ್ನೊಂದು ಸೀರಿಯಲಲ್ಲಿ ಇನ್ನೊಬ್ಬ ಪಾತ್ರಧಾರಿ ಬಂದಿರ್ತಾರೆ. ಊಟ ಮುಗಿಸಿ ಕೈ ಅದಕ್ಕೆ ವಕೀಲರಿದ್ದಾರಂತೆ, ಮತ್ತು ತಾಲೂಕು ಆಫೀಸಲ್ಲಿ ವಕೀಲರು ಇರ್ತಾರಂತೆ, ಆಸ್ಪತ್ರೆಯಲ್ಲೂ ಕೂಡ ವಕೀಲರು ಇರ್ತಾರಂತೆ. ಈ ರೀತಿ ಎಲ್ಲ ನಿಮ್ಮಲ್ಲಿ ನಿಮ್ಮಲ್ಲಿ ಮಾಹಿತಿಗಳನ್ನು ಹಂಚಿಕೊಂಡಾಗ ಆ ಕಾನೂನಿನ ಅರಿವು ಹೋಗಿ ಅದೆಲ್ಲವೂ ಸೇರಿ ಏನಾಗುತ್ತೆ, ಹರಿವು ಅಂದರೆ ನೀರು ಹರಿಯೋ ರೀತಿಯಲ್ಲಿ ಹರಿವು ಉಂಟಾಗುತ್ತೆ. ಅರಿವು ಎಲ್ಲ ಸೇರಿ ಹರಿವು. ನೋಡಿ ಎಷ್ಟು ವ್ಯತ್ಯಾಸ ಇದೆ. ಒಂದು ಪದ ಅ ಹ ಎರಡು ಸೇರಿಸಿದ್ರೆ ಏನಾಗುತ್ತೆ, ಮೊದಲು ಅರಿವು, ಎಲ್ಲವೂ ಸೇರಿದ ಮೇಲೆ ಹರಿವು ಆಗುತ್ತೆ. ಈ ರೀತಿ ನಾವು ಕಾನೂನಿನ ಅರಿವು, ಹರಿವು, ನೆರವು ಇಷ್ಟೂ ಮಾಡಬೇಕಾಗತ್ತೆ. ಈ ಇದರಲ್ಲಿ ತಾವು ಸಹ ಭಾಗವಹಿಸಬೇಕಾಗತ್ತೆ. ಈಗ ಇಷ್ಟು ಜನ ಮಾತ್ರ ಭಾಗವಹಿಸಿದಿರಿ, ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋದಾಗ ಅಕ್ಕಪಕ್ಕದವರಿಗೆಲ್ಲ ಸೇರಿ ಹೇಳಿದಾಗ ಹೆಚ್ಚಿನ ಅರಿವು ಹರಿವು ಎರಡು ಉಂಟಾಗತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋಣ, ಭಾಗವಹಿಸೋಣ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಏನು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ. ಈಗ ತಾಯಂದರು ತಮ್ಮ ಮನೆಯ ಕೆಲಸಗಳನ್ನು ಬಿಟ್ಟು ಬಂದಿದ್ದೀರಿ, ನಿಮ್ಮ ಮಕ್ಕಳಿಗೆ ಏನೇನು ಅಡುಗೆ ಮಾಡೋದಿರ್ತದೆ, ಮತ್ತು ಯಜಮಾನರಿಗೆ ಅಡುಗೆ ಮಾಡೋದಿರುತ್ತೆ, ಅವರಿಗೆ ಬಾಕ್ಸ್ ಎಲ್ಲ ಕಳಿಸೋದಿರುತ್ತೆ, ಅಥವಾ ಬೇರೆ ಬೇರೆ ಮನೆ ಕೆಲಸಗಳಿರುತ್ತೆ. ಅದನ್ನೆಲ್ಲ ಬಿಟ್ಟು ತಾವು ಇಲ್ಲಿವರೆಗೂ ಬಂದಿದ್ದೀರಿ. ನಿಮ್ಮ ಅದು ಅಮೂಲ್ಯವಾದ ಸಮಯ. ಈ ದಿನದ ಅಮೂಲ್ಯವಾದ ಸಮಯವನ್ನು ನೀವು ನಮಗಾಗಿ ಮೀಸಲಿಟ್ಟಿದ್ದೀರಿ. ಬಹುಶಃ ಈ ಸಮಯ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಅಂದ್ಕೊಳ್ತೇವೆ. ನಾವು ಭಾವಿಸೋದು ಈ ಸಮಯ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸ್ತೇವೆ. ಇಂಥ ಸಮಯವನ್ನು ನೀವು ಅನೇಕ ಜನರಿಗೆ ಹೇಳಿ ಉಳಿತಾಯ ಮಾಡಿ ಅವ್ರಿಗೂ ಸಹ ಕಾನೂನಿನ ಅರಿವನ್ನು ಉಂಟು ಮಾಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿ ಈ ಕಾರ್ಯಕ್ರಮವನ್ನು ಒಂದು ಏರ್ಪಾಡು ಮಾಡಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರೆಲ್ಲ ಸೇರಿದ್ದೀರಿ, ಇದರಲ್ಲಿ ಒಳಗೊಂಡಿದ್ದೀರಿ, ಅವ್ರಿಗೆಲ್ರಿಗೂ ಸಹ.
ಮತ್ತು ಬಾಲ್ಕಡೆ ಬಾಲ್ಯ ವಿವಾಹ ತಡೆ ಕುರಿತು ಸವಿವರವಾಗಿ ತಮಗೆ ಎಲ್ಲ ಮಾಹಿತಿಯನ್ನು ಹಂಚಿಕೊಂಡಂತಹ ಶ್ರೀಯುತ ನಟೇಶ್ ಸರ್ ಅವರಿಗೆ ಧನ್ಯವಾದಗಳು ಸರ್. ಅದೇ ರೀತಿಯಾಗಿ ಇಲಾಖೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮಗಳ ಕುರಿತು ಆ, ಮಾನ್ಯ ಆ, ಮೈಲಾರಪ್ಪ ಸರ್ ಅವರು ಮಾತಾಡಬೇಕಾಗಿ ಕೋರ್ಕೊಳ್ತೀವಿ ಸರ್.
ನೀವು ಎಂ ಬಿ ಬಿ ಎಸ್ಗೆ ನೀವೇನು ಫೀಸ್ ಕಟ್ಟಿರ್ತೀರಿ ಮಗುವಿಗೆ, ಆ ಫೀಸನ್ನು ಸರ್ಕಾರ ಕಟ್ಟತಕ್ಕಂಥದ್ದು. ಅಂದರೆ ನಿಮ್ಮ ಮಗುವಿಗೆ ನೀವು ಎಜುಕೇಷನ್ ಕೊಡ್ತೀರಿ, ಆ ಎಜುಕೇಷನ್ ನೀವೇನು ಫೀಸ್ ಕಟ್ತೀರಿ ನೀವು ಹೊರಗಡೆ, ಆ ಫೀಸನ್ನು.
ಅದೇ ರೀತಿಯಾಗಿ ಇನ್ನೊಬ್ಬರು ಡಾಕ್ಟರ್ ಸುರೇಖ ರೆಡ್ಡಿ, ಸಂಸ್ಥಾಪಕ ಅಧ್ಯಕ್ಷರು ಎಸ್ ಆರ್ ಫೌಂಡೇಶನ್ ಕೋಲಾರ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಾರೆ, ಅವ್ರಿಗೂ ಸಹ ಸ್ವಾಗತ. ಅದೇ ರೀತಿಯಾಗಿ ಶ್ರೀಯುತ ಜುನೇದ್ ಖಾನ್, ಅಧ್ಯಕ್ಷರು ಜುನೇದಿಯಾ ಯೂತ್ ಟ್ರಸ್ಟ್ ಹಾಗೂ ಸಮಾಜ ಸೇವಕರು ಕೋಲಾರ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಶ್ರೀ ಶಮ್ಸ್ ಎಂ ಬಿ ಅಧ್ಯಕ್ಷರು ನವ ಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೀನಿ. ಹಾಗೆಯೇ ಈಗ ಒಂದು ವಿಷಯ ಏನಂತ.
ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನಟೇಶ್ ಸರ್ ಅವರೇ ಹಾಗೂ ಮೊಹಿದ್ದೀನ್ ಖಾನ್ ಅವರೇ ಹಾಗೂ ಎಂ ಎನ್ ರಾವ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ ಹಾಗೂ ಅವರ ಪೋಷಕರೇ, ಇವತ್ತು ಈ ಒಂದು ಏರಿಯಾದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ನವಸಮಾಜ ಪರಿಸರ ಅಭಿವೃದ್ಧಿ ಸಂಸ್ಥೆ, ಅಲ್ಪ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಜುನೇದಿಯಾ ಯೂತ್ ಟ್ರಸ್ಟ್ ಮತ್ತು ರೋಟರಿ ಲೇಕ್ ಸೈಡ್ ಕೋಲಾರ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಶ್ಲಾಘನೀಯ ಕಾರ್ಯ ಅಂತಲೇ ಹೇಳಬೇಕು. ಯಾಕೆಂದರೆ ಮುಖ್ಯವಾಗಿ ಎರಡು ವಿಚಾರಗಳನ್ನು ಇಲ್ಲಿ ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಒಂದು ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಮತ್ತು ಬಾಲ್ಯ ವಿವಾಹ ಕಾಯ್ದೆ ನಿಷೇಧ ಕಾಯ್ದೆ ಬಗ್ಗೆ ಸಾಕಷ್ಟು ನಾನು ನೋಡ್ದಂಗೆ ನಮ್ಮಲ್ಲಿ ನಮ್ಮ ಮುಸ್ತಫಾ ಇರ್ಬೋದು ಮತ್ತು ಬೇರೆಯವ್ರು ಇರ್ಬೋದು, ಲಾಸ್ಟ್ ಟೈಮು ಮಾಸ್ ಮ್ಯಾರೇಜ್ ಮಾಡಿದ್ರು ಇಲ್ಲಿ ಇದೇ ಏರಿಯಾದಲ್ಲಿ. ಆ ಸಂದರ್ಭದಲ್ಲೂ ನಾವು ಅವ್ರು ನಮಗೆ ಪರ್ಮಿಷನ್ಗೆ ಅಂತ ಬಂದಿದ್ದರು. ಸ್ಟಾರ್ಟಿಂಗ್ ಹಿಡ್ಕೊ ಬಂದಾಗ ದೊಡ್ಡದಿತ್ತು ಲಿಸ್ಟು, ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡೋತ್ತಿಗೆ ಇಷ್ಟೇ ಇಷ್ಟದಾಯಿತು. ಯಾಕಾಯಿತು ಅಂದರೆ ಅದರಲ್ಲಿ ಸಾಕಷ್ಟು ಏನು ನ್ಯೂನತೆಗಳು, ಅಂದರೆ ಏಜಿಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಅವ್ರ ಡಾಕ್ಯುಮೆಂಟೇಷನ್ಗೆ ಸಂಬಂಧಪಟ್ಟಿದ್ದಿರ್ಬೋದು. ಇದ್ರ ಬಗ್ಗೆ ಸ್ವಲ್ಪ ಕ್ರಾಸ್ ವೆರಿಫಿಕೇಷನ್ ಮಾಡಿದಾಗ ಸಾಕಷ್ಟು ಬಾಲ್ಯ ವಿವಾಹದ ಸಂಬಂಧಪಟ್ಟ ಪ್ರಪೋ ಪ್ರಪೋಸಲ್ಸ್ಗಳು ಸಹ ಅವ್ರಿಗೆ ಬಂದಿತ್ತು. ಅದನ್ನು ಅವರು ಸಹ ಸ್ಕ್ರೂಟ್ನಿ ಮಾಡಿ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಯಾರು ನಿಜವಾಗ್ಲೂ ಎಲಿಜಿಬಲ್ ಇದ್ದಾರೆ ಅಂಥವ್ರದನ್ನು ಮ್ಯಾರೇಜ್ ಮದುವೆ ಮಾಡಲಿಕ್ಕೆ ಒಂದು ಸೂಕ್ತ ವೇದಿಕೆಯನ್ನು ಸಹ ಕಲ್ಪಿಸ್ಕೊಟ್ಟಿದ್ರು. ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಸಾಮಾನ್ಯಕ್ಕೆ ಸಾಮಾನ್ಯವಾಗಿ ಏನು ಹದಿನೆಂಟು ವರ್ಷ ಆಗೋಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತೇಳಿ ನಾವು ಪೋಷಕರು ಒಂದು ಭಾವನೆ. ಸರಿ, ಅವ್ರಿಗೆ ನಿಮ್ಮ ಜವಾಬ್ದಾರಿ ಕಳ್ಕೊಳಕ್ಕೋಸ್ಕರ ಆ ಸಣ್ಣ ಮಕ್ಳಿಗೆ ಮದುವೆ ಮಾಡಿ ಅವ್ರಿಗೆ ಯಾಕೆ ಜವಾಬ್ದಾರಿ ಹೊರಿಸ್ತಾ ಇದ್ದೀರಿ?
ಇದು ಸರಿನಾ ತಪ್ಪ? ನಿಮ್ಮ ಜವಾಬ್ದಾರಿ ಕಳ್ಕೊಬಿಡ್ಬೇಕು ಅಂತ ನೀವು ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಬಟ್ ಜವಾಬ್ದಾರಿ ಅವ್ರಿಗೆ ಬರುತ್ತಲ್ಲ, ಅವ್ರಿಗೆ ಜವಾಬ್ದಾರಿ ಹೊರ್ಲಿಕ್ಕೆ ಆ ಸಾಮರ್ಥ್ಯ ಇದೆಯಾ? ಆ ಒಂದು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಇದೆಯಾ ಅನ್ನೋದನ್ನ ಮೊದಲನೇದಾಗಿ ನಾವು ಪರಿಗಣಿಸ್ಬೇಕಲ್ವಾ? ಆ ಮಕ್ಕಳು ಇನ್ನು ಆಡ್ಕೊಂಡಿರೋ ವಯಸ್ಸು, ಓದ್ತಕ್ಕಂಥ ವಯಸ್ಸು, ಕಲಿತಕ್ಕಂಥ ವಯಸ್ಸು. ಈ ವಯಸ್ಸಲ್ಲಿ ನಾವು ಮದುವೆ ಮಾಡಿಬಿಟ್ಟು ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ಟು ನಾವು ಜವಾಬ್ದಾರಿ ಕಳ್ಕೊಬಿಟ್ರೆ ಮತ್ತೆ ನಮ್ಮ ತಂದೆ ತಾಯಿಯಾಗಿ ನಾವು ಪೇರೆಂಟ್ಸ್ ಆಗಿ ಏನು ನಮ್ಮ ಜವಾಬ್ದಾರಿ? ಮೊದಲನೇದು ನಮ್ಮದು ಪೇರೆಂಟ್ಸ್ ಆದವ್ರದ್ದು ಜವಾಬ್ದಾರಿ ಆ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಅವ್ರದ್ದು ಸರ್ವತೋಮುಖ ಅಭಿವೃದ್ಧಿಗೆ ಏನು ಮಾನಸಿಕ ಮತ್ತು ದೈಹಿಕವಾಗಿ ಸದೃಢ.